ಆ ಹಾಡು ಹಾಕೊಂಡು ಹೆಂಡತಿಗೆ ಬೇಕಾಗಿರೋ ಅಡುಗೆ ಮಾಡಿಕೊಟ್ರೆ ಅದು ತುಂಬಾ ಚಂದ ಇರುತ್ತೆ.
ಅದು ಅದರ ಸುಖನೇ ಬೇರೆ. ಆ ಹಾಡು ಬರ್ತಿರಬೇಕು.
ಹರೀಶ್ ಅವರೇ, ಈ ಬದುಕಿನಲ್ಲಿ ಅತ್ಯಂತ ರಸಮಯವಾದ ಕ್ಷಣಗಳು ಯಾವುದಾದ್ರೂ ಇದ್ದರೆ ಸ್ನೇಹಪೂರ್ವಕವಾದ ಪ್ರೀತಿ ಪಾತ್ರರಾದ ನಿಮ್ಮಂಥ ಗೆಳೆಯರ ಜೊತೆ, ಉತ್ತಮವಾದ ಸಂಗೀತ, ಸಾಹಿತ್ಯ, ಇದಿಷ್ಟು ಬಿಟ್ಟರೆ ಬದುಕಿಗೆ ಏನು ಬೇಕು ಹೇಳಿ?
ನಮ್ಮ ಮನೆಯಲ್ಲಿ ಆ ಥರ ಗೋಷ್ಠಿಗಳು, ಸಾಹಿತ್ಯಿಕ ಗೋಷ್ಠಿಗಳು, ಸಂಗೀತ ಗೋಷ್ಠಿಗಳು ತುಂಬ ಆಗತ್ವೆ. ನಮ್ಮ ಉಪಾಸನಾ ಮೋಹನ್ ಮತ್ತು ಗೆಳೆಯರು ಬರ್ತಿರ್ತಾರೆ, ನಮ್ಮ ಡಾಕ್ಟರ್ ವೆಂಕಟೇಶ್ ಮೂರ್ತಿಗಳು, ಲಕ್ಷ್ಮಣ್ ರಾಯರು, TN Sitaram ಅವರು ಎಲ್ಲ ಸೇರಿ ದುಂಡಿಯವರು ಬಂದಾಗ ಏನಂದರೆ ಸಾಹಿತ್ಯಿಕವಾದ ಚರ್ಚೆನೂ ಆಗ್ತಾ ಹೋಗುತ್ತೆ, ಅವರ ಅನುಭವಗಳನ್ನು ನಾವು ಕೇಳ್ತಾ ಹೋಗ್ತೀವಿ. ಜೋಗಿ ಅವರು ಬರ್ತಾರೆ, ಬಂದಾಗ ಅವರ ಅನುಭವಗಳನ್ನು ಕೇಳೋದಕ್ಕೆ ನಮಗೊಂದು ಅವಕಾಶ ಆಗುತ್ತೆ. ಆದರೆ
ಸಜ್ಜನರ ಸಂಘ.
ಹಾಂ, ಸಂಘ ಹೆಜ್ಜೆನ್ ಸವಿದಂತೆ.
ಸಜ್ಜನರ ಸಂಘ ಹೆಜ್ಜನ ಸವಿದಂತೆ, ಸಾಧು ಸಜ್ಜನರುಗಳು ಇರುವುದೇ ಹಬ್ಬ. ಅದನ್ನು ನಾವು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಹಳೆ ಮನೆಯಲ್ಲಿದ್ದಾಗ ತುಂಬ ಈ ತರಹದ ಗೋಷ್ಠಿಗಳಾಗುವು, ಈಗ ಸ್ವಲ್ಪ ಅದು ಕಮ್ಮಿ ಆಗಿದೆ.
ಅಪಾರ್ಟ್ಮೆಂಟ್ ಅದರಿಂದ ಸ್ವಲ್ಪ restriction.
ಇಲ್ಲಿ ನಮ್ಮ GN Mohan ಅವರು ನಮಗೆ ಸಮೀಪದಲ್ಲಿದ್ದಾರೆ. ಅವರು ನಮ್ಮ ಗುಜ್ಜಾರ್ ಅವರು, ಖ್ಯಾತ ಚಿತ್ರಕಾರರು, ಸೂರಿ ಅವರು, ಅವರೆಲ್ಲ ಬರ್ತಿರ್ತಾರೆ.
ಸೂರಿ.